ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ವೀಕ್ಷಕರೇ, ಬಾಳ ಬುತ್ತಿ ಬದುಕು ಜಟಕಾ ಬಂಡಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ವಿಶೇಷವಾದಂಥ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ನೋಡಿ, ಬದುಕಿನಲ್ಲಿ ನಾವು ಆಳಕ್ಕಿಳಿತಾ ಹೋದಷ್ಟು ನಮಗೆ ಹೊಸ ಹೊಸ ಪ್ರಪಂಚ ಪ್ರತಿದಿನ ಸೃಷ್ಟಿಯಾಗ್ತಾ ಹೋಗುತ್ತೆ. ನಾವೇನು ಮಾಡ್ತೀವಿ, ಸಾಮಾನ್ಯ ಜನ ನಮ್ಮದೇ ಆದಂಥ ಒಂದು ಚೌಕಟ್ಟನ್ನು, ಒಂದು ಬಾವಿಯನ್ನು ನಿರ್ಮಿಸ್ಕೊಂಡು ಅದರೊಳಗಡೆ ಇದ್ದು ಅಷ್ಟೇ ಪ್ರಪಂಚ ಅಂದ್ಕೊಂಡಿರ್ತೀವಿ. ಅದು ಎಂಥ ಸುಳ್ಳು. ಪ್ರಪಂಚ ಎಷ್ಟು ವಿಶಾಲವಾಗಿದೆ, ಜನ ಹೇಗೆಲ್ಲ ಕಷ್ಟಪಡ್ತಾ ಇದ್ದಾರೆ, ಹಾಗೂ ಜನ ಹೇಗೆಲ್ಲ ನೆಮ್ಮದಿಯಿಂದ ಇದ್ದಾರೆ, ಜನ ಯಾಕೆ ದುಡ್ಡಿಗಷ್ಟು ಪ್ರಾಮುಖ್ಯತೆ ಕೊಡ್ತಾ ಇಲ್ಲ. ಯಾಕೆಂತಂದರೆ ಇವತ್ತು ಪ್ರಪಂಚದ ಎಲ್ಲ ಸಂಪತ್ತು ಪ್ರಪಂಚದ ಕೆಲವೇ ಜನದ ಹತ್ರ ಸೇರಿದೆ ಅಂತ ನಾವೆಲ್ಲ ನಾವೆಲ್ಲ ಪೇಪರ್ಗಳಲ್ಲಿ, ಟಿ ವಿಗಳಲ್ಲಿ ನಾವು ನೋಡ್ತೀವಿ. ಆದರೆ ಮಿಕ್ಕೆಲ್ಲ ಜನ ಹಾಗಾದ್ರೆ ಸುಖವಾಗಿಲ್ವೇ? ಖಂಡಿತವಾಗ್ಲೂ ಇದ್ದಾರೆ. ಯಾಕೆಂದರೆ ಎಲ್ಲರಿಗೂ ಬೇಕಾಗಿರೋದು ದುಡ್ಡಲ್ಲ, ಅರೆಪಾವಿನಷ್ಟು ನೆಮ್ಮದಿ, ಒಳ್ಳೆತನ, ಇನ್ನೊಬ್ಬನಿಗೆ ಒಳ್ಳೇದು ಮಾಡುವಂಥ ಒಂದು ಮನೋಭಾವ. ಇದು ಮನುಷ್ಯನನ್ನು ಜೀವಂತವಾಗಿಟ್ಟಿರುತ್ತೆ, ಹ್ಯಾಪಿಯಾಗಿಟ್ಟಿರುತ್ತೆ, ಅವರನ್ನು ಭಾಳ ಸ್ವಾಸ್ಥ್ಯದಿಂದ ಆರೋಗ್ಯದಿಂದ ಇಟ್ಟಿರುತ್ತೆ. ಹಾಗಾಗಿ ಅಂಥ ಒಳ್ಳೆತನವನ್ನು ಹುಡುಕೊಂಡು ನಾವಿವತ್ತು ಬೀದಿ ಬೀದಿ ಅಲಿತಾ ಇದ್ದೀವಿ. ನಿಮಗೆ ಈ ಬೀದಿ ಬದಿಯ ವ್ಯಾಪಾರಸ್ಥರ ಕಥೆ, ವ್ಯಥೆ, ನೋವು, ನಲಿವು, ದುಃಖ, ದುಮ್ಮಾನ, ಸಂಕಟ, ಸುಖ ಇವೆಲ್ಲವನ್ನು ತೆರೆದಿಡ್ತಾ ಇದ್ದೀವಿ. ಆದರೆ ನಾನು ಇಷ್ಟು ದಿನ ಮಾಡಿದಂಥ ಎಪಿಸೋಡಲ್ಲಿ ಒಬ್ಬನು ನನಗೆ ಇದು ನನಗೆ ಸಾಕು, ನನಗೆ ಬೇಸರ ಆಗಿದೆ ಅಂತ ಯಾರೂ ಹೇಳಿಲ್ಲ. ಯಾಕೆ ಹೇಳಿ? ಅವರು ತಮ್ಮ ತಮ್ಮ ವೃತ್ತಿಯನ್ನು ಜೀವನವನ್ನು ಅತಿಯಾಗಿ ಪ್ರೀತಿಸ್ತಾರೆ, ಅದರಲ್ಲಿ ಸುಖ ಕಂಡುಕೊಂಡಿದ್ದಾರೆ. ತಮ್ಮ ಕಷ್ಟ ನಾಲ್ಕು ಜನಕ್ಕೆ ನೆರವಾಗುತ್ತೆ ಅನ್ನೋ ಒಂದು ನೆಮ್ಮದಿಯ ನಿರಾಳತೆಯಲ್ಲಿದ್ದಾರೆ. ಅವರಿಂದ ನಾವು ಕಲಿಬೇಕಾಗಿರೋದು ಅದನ್ನು ಅವರಿಂದ ಮತ್ತಷ್ಟು ತಿಳಿದುಕೊಳ್ಳೋಣ. ಬನ್ನಿ ನನ್ನ ಜೊತೆ ಈಗ ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ನಮಸ್ತೆ, ಏನು ನಿಮ್ಮ ಹೆಸರು?
ಲಕ್ಷ್ಮಮ್ಮ.
ಯಾವ ಊರು ನೀವು?
ನಾವು ಕೋವಳ್ಳಿ.
ಯಾವ ಊರು?
ಕೋವಳ್ಳಿ ಚನ್ನಪಟ್ಟಣದ ಹತ್ರ.
ಬೋಳ್ಳಿ, ಚನ್ನಪಟ್ಟಣ. ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು?
ನಾವು ಇಪ್ಪತ್ತೈದು ವರ್ಷ ಆಯಿತು.
ಇಪ್ಪತ್ತೈದು ವರ್ಷ ಆಯ್ತು. ಇಪ್ಪತ್ತೈದು ವರ್ಷದಿಂದ ಏನ್ ಇದೇ ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ, ವೀಳ್ಯದೆಲೆ ವ್ಯಾಪಾರ.
ವಿಳೆದೆಲೆ ಮತ್ತೆ ಶುಂಠಿ ಮೆಣಸಿಕಾಯಿ, ವಿಳೆದೆಲೆ ಶುಂಠಿ ಮೆಣಸಿಕಾಯಿ ಇದೇ ವ್ಯಾಪಾರ.
ಶುಂಠಿ ಮೆಣಸಿನ್ಕಾಯಿ.
ಇಪ್ಪತ್ತೈದು ವರ್ಷದಿಂದ ಇದೇ ವ್ಯಾಪಾರ.
ಇದೇ ವ್ಯಾಪಾರ.
ನೀವೊಬ್ಬರೇ ಮಾಡ್ತೀರಾ, ಮನೆಯವರೆಲ್ಲಾರು ಮಾಡ್ತೀರಾ?
ಮಗಳು ಮಗ ಎಲ್ಲ ಮಾಡ್ತಾರೆ.
ನಿಮ್ಮ ಮಗಳು ಮಗ ಎಲ್ಲರೂ ಇದೇ ವ್ಯಾಪಾರ ಮಾಡ್ತೀರಾ? ಈಗ ಆ, ಮಗಳಿಗೆ ಮೊಮ್ಮಗನೂ ಆಯ್ತು. ನೀವು ಇಲ್ಲಿ ಬಂದಾಗ ಮಗಳಿಗೆ ಮದುವೆ ಮಾಡಿದ್ರ ಅಥವಾ ಇಲ್ಲಿ ಬಂದು ಇಲ್ಲಿ ವ್ಯಾಪಾರ ಮಾಡಿ
ವ್ಯಾಪಾರ ಮಾಡಿ ಹೋಗ್ಬೇಕು.
ಇವ್ರು ಇಲ್ಲಿಗೆ ಬಂದು ನೀವು ನಿಮ್ಮ ಯಜಮಾನ್ರು ಬಂದ್ರಾ?
ಯಜಮಾನ್ರು ಇದ್ರು, ತೀರೋಗಿ ಇಪ್ಪತ್ತು ವರ್ಷ ಆಯಿತು.
ಹಾ, ಅವರು ಮೊದಲು ನೀವು ಇಲ್ಲಿಗೆ ಬಂದಿರಿ ಇಪ್ಪತ್ತೈದು ವರ್ಷದಿಂದ. ವೀಳ್ಯದೆಲೆ ಶುಂಠಿ ಮೆಣಸಿಕಾಯಿ ವ್ಯಾಪಾರಕ್ಕಾಗಿ ಬಂದು ಚನ್ನಪಟ್ಟಣ ತಾಲೂಕಿನ ಒಂದು ಗ್ರಾಮದಿಂದ ಮಕ್ಕಳಿಬ್ಬರಿಗೂ ಮದುವೆ ಮಾಡಿ ಮೊಮ್ಮಗನ್ನು ಸಹ ಸ್ಕೂಲ್ ಕಳಿಸ್ತಾ ಅಂತ ಒಂದು ಬದುಕನ್ನ ಕಟ್ಕೊಟ್ಟಿದೆ. ಈ ವೀಳ್ಯದೆಲೆ ಶುಂಠಿ ಮತ್ತು ಹಸಿಮೆಣಸಿಕಾಯಿಂದ ಇವರು ಬದುಕು ಕಟ್ಕೊಂಡಿರುವಂತ ಲಕ್ಷಾಂತರ ಕುಟುಂಬಗಳಲ್ಲಿ ಇವರು ಒಬ್ರು. ದಿನ ಎಷ್ಟೊತ್ತಿಂದ ಎಷ್ಟೊತ್ತನಕ ವ್ಯಾಪಾರ ಮಾಡ್ತೀರಿ?
ನಾವು ಐದೂವರೆ ಬರ್ತೀವಿ, ಸಾಯಂಕಾಲ ಆರು ಗಂಟೆ ಏಳು ಗಂಟೆವರೆಗೂ.
ಹ್ಮ್ ಆರು ಗಂಟೆ ಏಳು ಗಂಟೆವರೆಗೂ ಇಲ್ಲೇ ಇರ್ತೀರಿ, ಎಲ್ಲೂ ಹೋಗಲ್ಲ. ಬಿಸಿಲು ಛತ್ರಿ ಹಾಕತ್ತೀರಿ.
ಛತ್ರಿ ಹಾಕೋದು.
ಮಳೆ ಬಂದ್ರೆ
ಆಸ್ಪತ್ರೆ ಕುತ್ಕೋತೀವಿ ಜೋರಾಗಿ ಮಳೆ ಬಂದ್ರೆ.
ಜೋರಾಗಿ ಮಳೆ ಬಂದ್ರೆ ಆಸ್ಪತ್ರೆ ಹತ್ರ ಕೂತ್ಕೋತೀರ. ಈಗ ಮಳೆ ಬಂದ್ರೆ ಇದೆಲ್ಲ ಸ್ವಲ್ಪ ಏನು ಏನು ಆಗ ಹಾ ಮಳೆ ಬಂದ್ರೆ ಏನೂ ಆಗಲ್ವಾ?
ಏನಾಗಲ್ಲ, ಇದನ್ನ ಮಾತ್ರ ಮುಚ್ಚಿಟ್ಬೇಕು, ಅದು ವೀಳ್ಯದೆಲೆ ಎಲ್ಲ ಇರುವಾಗ.
ವಿಳೆದೆಲೆ ಮಳೆ ಬಂದ್ರೆ ಏನೂ ಆಗಲ್ಲ, ಇದು ಮಾತ್ರ ಮುಚ್ಚಿಕ್ಬೇಕು. ಪ್ರತಿದಿನನೂ ಲಾಭ ಏನಿರಲ್ಲ, ಲಾಸ್ ಆಗ್ಬಿಡುತ್ತಲ್ಲ, ಅವಾಗ ಏನ್ ಮಾಡ್ತೀರಿ?
ಎಲ್ಲ ಇರುತ್ತೆ ಸರ್, ಹಾಕೋದು ಅಷ್ಟೇ, ಎಲ್ಲ ಇದ್ದೇ ಇರುತ್ತೆ.
ಹಾ, ಹೆಂಗೆ ಅನುಸರಿಸ್ಕೊಂಡು ಹೋಗ್ತೀರಾ?
ಎಲ್ಲ ಮಾಮೂಲಿ ಅಷ್ಟೇ ಹೋಗೋದು.
ಎಲ್ಲಿ ಮನೆ ಮಾಡಿದ್ದೀರಾ? ಇಲ್ಲಿ ಸಾರಕ್ಕಿಲ್ಲಿ ಸ್ವಂತ ಮನೆನೋ ಬಾಡಿಗೆ ಮನೆ?
ಇಲ್ಲೇ ಸರ್. ಬಾಡಿಗೆ ಮನೆ.
ಇಪ್ಪತ್ತೈದು ವರ್ಷದಿಂದನೂ ಬಾಡಿಗೆ ಮನೆ. ಊರಲ್ಲಿ ಭೂಮಿ ಕಾಣಿ ಜಮೀನು ಏನು ಇಲ್ಲ.
ಏನಿಲ್ಲ ಸರ್.
ಇಲ್ಲ, ಊರ್ ಬಿಟ್ಟು ಬಂದ್ಬಿಟ್ಟಿದ್ದೀರಿ ಇಲ್ಲೇ ನೀವು. ಮದುವೆ ಮಾಡಿದ್ರಲ್ಲ, ನಿಮ್ಮ ಮಗಳಿಗೆ ಮದುವೆ ಮಾಡೋ ಅಷ್ಟು ದುಡ್ಡು ಸಂಪಾದನೆ ಆಗುತ್ತೆ ಇದರಲ್ಲಿ?
ಅವಾಗಿತ್ತು, ಇವಾಗಿಲ್ಲ.
ಇವಾಗಿಲ್ವಾ? ಯಾಕೆ
ಸಂಪಾದನೆ ಕಮ್ಮಿ.
ಯಾಕೆ?
ಇವಾಗ ವ್ಯಾಪಾರ.
ವ್ಯಾಪಾರನೇ ಕಮ್ಮಿ ಸರ್.
ವ್ಯಾಪಾರನೇ ಕಮ್ಮಿ ರೀ, ಜನ ಜಾಸ್ತಿ ಆಯ್ತಾರಲ್ಲ, ಅದೇಂಗ್ ಕಮ್ಮಿ ಆಯ್ತು?
ಜನ ಜಾಸ್ತಿ ಇರ್ತಾರೆ, ವ್ಯಾಪಾರ ಕಮ್ಮಿ ಇವಾಗ.
ಹ್ಮ್
ವೀಳ್ಯದೆಲೆ ಯಾರು ತಿನ್ನೋದೇ ಇಲ್ಲ ಇವಾಗ.
ಯಾರು ತಿನ್ನಲ್ವಾ?
ಎಲ್ಲ ಹಲ್ಸು ಹಲ್ಸು ತಿಂತಾರೆ, ಹಲ್ಸು
ಹಾ
ಜನಗಳು ಈಗ ವೀಳ್ಯದೆಲೆನೂ ತಿನ್ನಲ್ಲ.
ವೀಕ್ಷಕರೇ, ಎಂಥ ಒಂದು ಸತ್ಯವನ್ನ ಇವ್ರು ಹೇಳ್ತಾ ಇದ್ದಾರೆ ಅಂದ್ರೆ, ಇವತ್ತಿನ ಜನ ವೀಳ್ಯದೆಲೆ ತಿನ್ನೋದನ್ನ ಸಂಪೂರ್ಣವಾಗಿ ಬಿಟ್ಟು ಗುಟ್ಕಾ ಜರ್ದ ಕಡೆ ಹೋಗ್ತಾ ಇದ್ದಾರೆ. ಇದು ಒಂದು ಸಮಾಜದ ದುರಂತ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇರೆ ಬೇಕಾಗಿಲ್ಲ. ವೀಳ್ಯದೆಲೆ ಆರೋಗ್ಯಕರವಾದಂತ ವೀಳ್ಯದೆಲೆ ಹಾಕೊಳ್ಳುವಂತ ಸಂಪ್ರದಾಯವನ್ನೇ ಬಿಟ್ಟು ಗುಟ್ಕಾ ಜರ್ದ ಕಡೆ ಹೋಗ್ತಾ ಇರತಕ್ಕಂಥ ನಮ್ಮ ಸಮಾಜಕ್ಕೆ ಇವರು ಸಾಕ್ಷಿ ಆಗ್ತಾ ಇದ್ದಾರೆ. ಯಾಕೆಂತಂದ್ರೆ ವೀಳ್ಯದೆಲೆ ವ್ಯಾಪಾರ ಮೊದಲಿನಷ್ಟು ಇಲ್ಲ ಅಂದ್ರೆ ಇವತ್ತಿನ ಯುವಜನಾಂಗ ವೀಳ್ಯದೆಲೆ ಹಾಕುವಂತ ಒಂದು ಸಂಪ್ರದಾಯವನ್ನೇ ಮರ್ತು ಬಿಟ್ಟಿದೆ. ಮೊದ್ಲೆಷ್ಟು ವ್ಯಾಪಾರ ಆಗ್ತಿತ್ತು ವೀಳ್ಯದೆಲೆ?
ಮತ್ತೆ ಪಿಂಡಿ ಪಿಂಡಿನೇ ವ್ಯಾಪಾರ ಆಯ್ತೈತಿ ಇವತ್ತು. ಹತ್ತು ಕಟ್ಟೆ ವ್ಯಾಪಾರ ಆಗಲ್ಲ ಇವಾಗ.
ಪಿಂಡ್ ಪಿಂಡಿನೇ ಮುಂಚೆ ವ್ಯಾಪಾರ ಆಗೋದು. ಈಗ ದಿನಕ್ಕೆ ಎಷ್ಟು, ಒಂದ್ ಹತ್ತು ಕಟ್ಟು ವ್ಯಾಪಾರ ಆಗುತ್ತಾ?
ಹತ್ತು ಇಪ್ಪತ್ತೈದು ಹೇಳಕ್ಕಾಗಲ್ಲ.
ಹಾ, ಯಾವಾಗ ಜಾಸ್ತಿ ವ್ಯಾಪಾರ ಆಗುತ್ತೆ ಇದು?
ಅವಾಗ ಜಾಸ್ತಿ ವ್ಯಾಪಾರ ಆಗ್ತೈತೆ, ಮದುವೆ ಟೈಮಲ್ಲಿ ಜಾಸ್ತಿ ಆಗುತ್ತೆ.
ಮದುವೆ ಟೈಮಲ್ಲಿ. ಹಬ್ಬ ಹರಿದಿನ ಅಂದ್ರೆ ಆವಾಗ ಆಗುತ್ತೆ, ಬೇರೆ ಟೈಮಲ್ಲಿ ಆಗಲ್ಲ.
ಹ್ಞೂ, ಅವಾಗ
ಈಗ ಇದನ್ನ ತಿನ್ನೋರೇ ಇಲ್ಲ. ಈಗ ಎಲಡಿಕೆ ಹಾಕೊಳ್ಳೋ ಅಂತ ಇದೇ ಇಲ್ಲ ಈಗ, ಹೊರಟಾಯ್ತು. ಹಾ ಹ್ಮ್ ಇದೇನು ಇದನ್ನ ಮತ್ತೆ ಇವೆರಡದಕ್ಕೆ ಯಾಕೆ ನೀವು ತಗೊಂಡ್ರಿ? ಇದ್ರ ಜೊತೆಗೆ ಅದನ್ನ ಹೆಂಗೆ ತಗೊಂಡ್ರಿ ನೀವು?
ಅವ್ರು ನಮ್ಮ ಮಗಳು ವ್ಯಾಪಾರ ಮಾಡ್ತಾರೆ.
ಓ, ನಿಮ್ ಮಗಳನ್ನು, ಓ ನಿಮ್ ಮಗಳೂ ಇದೇ ವ್ಯಾಪಾರ ಮಾಡೋದು, ಇಲ್ಲೇ ಬಂದಿರ್ತಾರೆ.
ಇವಾಗ ಊರ್ಗ ಹೋಗಲ್ಲ. ಆಮೇಲೆ ವೀಳ್ಯದೆಲೆ ಮಾಡ್ತೀವಿ.
ಹಾ,
ಅವರು ಶುಂಠಿ ಮೆಣಸಿನ್ಕಾಯಿ ಮಾಡ್ತಾರೆ.
ನಿಮ್ ಮಗಳು. ನಿಮ್ ಅಳಿಯ ಏನ್ ಮಾಡ್ತಾರೆ?
ಅವ್ರು ಕಾರ್ ಓಡಿಸ್ತಾರೆ.
ಕಾರ್ ಓಡಿಸ್ತಾರೆ. ಈಗ ನಿಮ್ಗೆ ಒಂದ್ ಒಂದಿನ ಲಾಸ್ ಆಗ್ಬಿಡ್ತಪ್ಪ, ಒಂದಿನ ವ್ಯಾಪಾರನೇ ಆಗಲ್ಲ, ಅವಾಗೆಲ್ಲ ಏನ್ ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ. ನಾವು ವಾರಕ್ಕೆ ಒಂದು ಸತಿನೇ ಟೈಮ್ ಇಟ್ಕೊಡೋದು ದುಡ್ಡು.
ವಾರಕ್ಕೊಂದ್ಸಲಿ ಯಾರ ಹತ್ರ?
ನರಪುರ ಚನ್ನಪಟ್ಟಣ ಹಾಕ್ಸೋಣ.
ಹಾ, ವಾರಕ್ಕೊಂದ್ಸಲಿ ಅವ್ರು ದುಡ್ಡು ಕೊಡ್ಬೇಕು ಅವ್ರಿಗೆ. ನೀವು ವಾರಕ್ಕೊಂದ್ಸಲಿ ಹಾಕ್ಸ್ ದಿನ ಹಾಕ್ಸ್ಕೊತೀರಾ ಬೇಕಾದಾಗ, ಅವ್ರು ವಾರಕ್ಕೊಂದ್ಸಲಿ ದುಡ್ಡು ಕೊಡ್ಬೇಕು.
ಹಾಂ,
ಅವ್ ನೀವು ಅಂದ್ಕೊಂಡಷ್ಟು ದುಡ್ಡು ಆಗಿರಲ್ಲಪ್ಪ, ಆಗೇನ್ ಮಾಡ್ತೀರಾ?
ಬೇರೆ ಇದು ಮಾಡ್ಕೊಡ್ಬೇಕು, ವ್ಯವಸ್ಥೆ ಮಾಡ್ಕೊಡ್ಬೇಕು
ವ್ಯವಸ್ಥೆ ಮಾಡ್ಕೊಡ್ತೀರಾ, ಸಾಲ ಮಾಡ್ಕೊಡ್ತೀರಾ.
ಅಷ್ಟೇ.
ಈಗ ನೀವು ಅವ್ರ ಹತ್ರ ಸಾಲ ಮಾಡಿ ಅವ್ರಿಗೆ ಬಡ್ಡಿ ಕಟ್ಟಿ ವ್ಯಾಪಾರ ಮಾಡಿ ಇಲ್ಲಿ ಖರ್ಚು ವೆಚ್ಚ ನೋಡ್ಕೊಂಡು ಲಾಸು ಗೀಸು ನೋಡ್ಕೊಂಡು ನಿಮ್ಗೆ ಗಿಟ್ಟುತ್ತಾ ಇದು?
ಏನು ಮಾಡೋಕ್ಕಾಗಲ್ಲ ಸರ್. ಒಂದು ಟೈಮ್ ಆದಕ್ಕೆ ಆಗುತ್ತೆ, ಒಂದು ಟೈಮ್ ಆಗಲ್ಲ.
ಹಾ,
ವ್ಯಾಪಾರ ಅಂದರೆ ಎಲ್ಲ ಕಾಯ್ತೇನೆ ನಮ್ಮೊಬ್ಬರಿಗೆ, ಪ್ರತಿಯೊಬ್ಬರು.
ಒಂದೊಂದ್ ಟೈಮ್ ಆಗುತ್ತೆ, ಒಂದೊಂದ್ ಟೈಮ್ ಆಗಲ್ಲ. ಈ ಮಗ್ಳಿಗೆ ಮದ್ವೆ ಮಾಡಿದ್ರಲ್ಲ, ಹೆಂಗ್ ಮಾಡಿದ್ರಿ?
ಆವಾಗ ಅನುಕೂಲ ಇತ್ತು.
ಹ್ಮ್ ಅಲ್ಲ, ಅನುಕೂಲ ಆಯ್ತು ಅಂದ್ರೆ ಹೆಂಗೆ? ಎಷ್ಟು ವರ್ಷ ಆಯ್ತು ಮಗಳಿಗೆ ಮದ್ವೆ ಮಾಡಿ?
ಆವಾಗ ಒಂಬತ್ತು ವರ್ಷ ಆಯ್ತು ಅಲ್ಲಿ.
ಒಂಬತ್ತು ವರ್ಷ ಆಯ್ತಾ ಮದ್ವೆ ಮಾಡಿ?
ಹೆಂಗ್ ಮದ್ವೆ ಮಾಡಿದ್ರಿ ಈ ಈ ವ್ಯಾಪಾರದಲ್ಲಿ ಹೆಂಗೆ?
ಬರೀ ವಿಳ್ಯದೆಲೆ ವ್ಯಾಪಾರದಲ್ಲಿ ಅವಾಗ ಆಯ್ತಾಯ್ತು ಸರ್. ಅವಾಗ ಚೀಟಿ ಪಾಟಿ ಹಾಕಿ ಅದು ಇದು ವ್ಯವಹಾರ ಮಾಡಿ ಒಡವೆ ವಸ್ತ್ರ ಮಾಡಿಸಿ ಮಡಿಕೊಂಡು ಅವಾಗ ಈಗ ಆಗ ಒಡವೆ ವಸ್ತ್ರ ಮಾಡ್ತಿದ್ವು,
ಹ್ಮ್ ಹ್ಮ್ ಚೀಟಿ ಹಾ ಒಡವೆನೂ ಮಾಡಿಸಿದ್ರ ಮಗಳಿಗೆ?
ಮಾಡಿಸಿ ಮಡಿಕೊಂಡಿದ್ದು ಮದುವೆ ಮಾಡಿ.
ಹಾ ಕೇಳಿ ಸ್ನೇಹಿತರೆ, ನೀವು ಏನ್ ಭ್ರಮೆಯಲ್ಲಿ ಇರ್ತೀರಾ ಅಂತಂದ್ರೆ ನನ್ನ ಮಗ ಮಗಳು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು, ದೊಡ್ಡ ಕಂಪ್ನಿ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಒಂದು ಇದನ್ನ ಬಿಡಿ. ವೀಳ್ಯದೆಲೆ ವ್ಯಾಪಾರ ಮಾಡ್ತಿದ್ದಂತ ಈ ತಾಯಿ ಇಪ್ಪತ್ತೈದು ವರ್ಷಗಳಿಂದ ತನ್ನ ಮಗಳಿಗೆ ಒಡವೆಯನ್ನ ಮಾಡಿಸಿ, ಒಡವೆ ವಸ್ತ್ರ ಎಲ್ಲ ನೀವು ಹೇಗೆ ಮಾಡ್ಕೊಡ್ತೀರೋ ಹಾಗೆ ಮಾಡಿಸಿ ಮ ಮದುವೆನ ತಪ್ ತಕ್ಕ ಮಟ್ಟಿಗೆ ವಿಜೃಂಭಣೆಯಿಂದ ಮಾಡ್ಕೊಟ್ಟಿದ್ದಾರೆ ಒಂದು ವೀಳ್ಯದೆಲೆ ವ್ಯಾಪಾರದಲ್ಲಿ. ಇವತ್ತು ಅವ್ರ ಮಗಳು ಸಹ ಈ ಮಗಳ ಮಗಳ ಮಾಡೋದು ಇದನ್ನ, ಮಗಳು ಈ ಶುಂಠಿ ಹಸಿಮೆಣಸಿಕಾಯಿ ವ್ಯಾಪಾರ ಮಾಡೋದು. ಅದಂಗ್ ನಡೆಯುತ್ತೆ ಶುಂಠಿ ಹಸಿಮೆಣಸಿಕಾಯಿ ವ್ಯಾಪಾರ?
ಅದು ಅಷ್ಟೇನೆ, ವ್ಯಾಪಾರ ಆದ್ಮೇಲೆ ಎಲ್ಲ ಅಷ್ಟೇ ಸರ್.
ಹ್ಮ್ ಇವಾಗ ಇಷ್ಟು ಜನ ಇಲ್ಲಿದ್ದೀವಿ, ನೂರಾರು ಜನ ಇದಿರಲ್ಲ, ಎಲ್ಲಾರ್ಗು ಒಂದೇ ತರ ವ್ಯಾಪಾರ ಆಯ್ತದಾ?
ಆಗಲ್ಲ, ಒಬ್ರಿಗಾಗುತ್ತೆ ಒಬ್ರಿಗಾಗಲ್ಲ, ಹೇಳೋಕ್ಕಾಗಲ್ಲ.
ಹೌದಾ?
ಗಿರಾಕಿ ಇದ್ದಂಗೆ.
ಅದಂಗೆ ಅದು ಒಬ್ರಿಗಾಗುತ್ತೆ ಒಬ್ರಿಗಾಗಲ್ಲ ಅಂದ್ರೆ ಹೆಂಗೆ? ಹ ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ ಅದನ್ನ.
ಅದು ಹೇಳೋಕ್ಕಾಗಲ್ಲ, ವ್ಯಾಪಾರದಲ್ಲಿ ಹೇಳೋಕ್ಕಾಗಲ್ಲ.
ಹಾ
ಒಂದು ದಿವಸ ಅವ್ರಿಗಾಗ್ಬೋದು, ಒಂದು ದಿವಸ ನಮ್ಗಾಗ್ಬೋದು.
ಒಂದಿನ ಅವ್ರಿಗಾಗುತ್ತೆ, ಒಂದಿನ ನಿಮ್ಗಾಗುತ್ತೆ. ಪ್ರತಿದಿನ ಬರ್ತೀರಾ? ಯಾವತ್ತೂ ರಜಾ ಮಾಡಿಲ್ಲ ಇಲ್ಲಿವರೆಗೆ?
ಮಾಡ್ತೀವಿ ಊರ ಕಡೆ ಹೋದಾಗ.
ಅವಾಗ ಹೆಂಗೆ?
ಊರ ಕಡೆ ಹೋದಾಗ ಮಾಮೂಲಿ ಇದ್ದೇ ಇರ್ತದಲ್ಲ, ಅದು ಇದು ಫಂಕ್ಷನು
ಹ ಹಾ ಅವಾಗ ರಜಾ ಮಾಡ್ತೀರಾ? ಸರ್ ರಜಾ ಮಾಡ್ಬೇಕಾದ್ರೆ ಏನು ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಅಂಗಡಿ ಕ್ಲೋಸ್ ಮಾಡ್ಬಿಟ್ಟು ಹೋಗಿರ್ತೀರಾ? ಎಲ್ಲ ಕರೆಕ್ಟಾಗಿ ದುಡ್ಡು ಕೊಡ್ತಾರಾ?
ಕೊಡ್ತಾರೆ.
ಈ ದುಡ್ಡು ಕೊಡದೆ ಹೋಗೋರಿಲ್ವಾ?
ಮಾಮೂಲಿ
ಆಮೇಲೆ ಕೊಡ್ತೀನಿ, ಇಮೇಲ್ ಕೊಡ್ತೀನಿ ಅನ್ನೋರು?
ಕೊಡ್ತಾರೆ. ಮಾಮೂಲಿ ಗಿರಾಕಿಗೆ ಮಾತ್ರ ಕೊಡೋದು ನಾವು.
ಹಾ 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 ಅವ್ರು
ಯಾವಾಗ ಬರ್ತಾರಲ್ಲ ಗೊತ್ತಿರೋರು ಕೊಡ್ತೀವಿ, ಅವ್ರು ಫೋನ್ ಕೊಡ್ತಾರೆ ನಾಳೆ ನಾಳೆ
ಈ ಕೆಲವರು ಸರಿ ಇಲ್ಲ ಅದು ಇದು ರೇಗದು ಮಾಡೋದು ಅವೆಲ್ಲ ಇಲ್ವಾ?
ಎಲ್ಲ ಇದ್ದೇ ಇರುತ್ತೆ.
ಎಲ್ಲ ಇದ್ದೇ ಇರುತ್ತೆ. ಆ ಬೀದಿ ಬದಿ ಕೂತ್ಕೊಂಡು ಮಾಡ್ತಿರಲ್ಲ ವ್ಯಾಪಾರ, ಅವ್ರಿಗೇನು ಮುಖ್ಯವಾಗಿರ್ಬೇಕು?
ಏನಿಲ್ಲ,
ಅಲ್ಲ ಏನಿರ್ಬೇಕು ಅವ್ರಿಗೆ? ತಾಳ್ಮೆ ಇರ್ಬೇಕಾ?
ತಾಳ್ಮೆ ಇರ್ಬೇಕು ಅಷ್ಟೇ.
ಆಮೇಲೆ ಮುಖದಲ್ಲಿ ನಗು ಮುಖ ಇರ್ಬೇಕು ನಿಮ್ಮಂಗೆ ವ್ಯಾಪಾರ ಮಾಡೋರ್ಗೆ.
ಬೇಜಾರು ಮಾಡ್ತಾರೆ ಕೆಲವು ಗಿರಾಕಿ,
ಹಾ ಬೇಜಾರು ಅಂದ್ರೆ ಏನ್ ಮಾಡ್ತಾರೆ? ಬೇಜಾರು ಅಂದ್ರೆ
ಅದು ಕಮ್ಮಿ ಕೇಳ್ತಾರಲ್ಲ,
ಅದೇ ಬೇಜಾರು.
ಕೇಳ್ಕೊಂಡು ಹೋಗ್ತಾರೆ, ಕೇಳ್ಕೊಂಡು ಕಮ್ಮಿ ಕೇಳ್ತಾರೆ ಸರ್.
ಹಾ ಕೇಳ್ಕೊಂಡು ಹೋಗ್ತಾರೆ, ಸುಮ್ ಕೇಳ್ಕೊಂಡು ಹೋಗೋರೆ ಕೆಲವ್ರು ಇರ್ತಾರೆ, ಬರೀ ಸುಮ್ ರೇಟ್ ಕೇಳ್ಕೊಂಡು ಹೋಗಕ್ ಬರ್ತಾರೆ. ಎಲ್ಲ ರೇಟ್ ಕೇಳ್ಕೊಂಡು ಹೋದವ್ರೆಲ್ಲ ತಗೊಳಲ್ಲ, ತಗೋಬೇಕು ಅಂತ ಏನಿಲ್ಲ. ಹಾ
ಅದೇನಿಲ್ಲ, ತಗೊಳ್ಳೇಬೇಕಲ್ಲ.
ಕ್ಯಾಶ್ ಕೊಡ್ತಾರೋ ಇಲ್ಲ ಈಗ ಪೇ ಟಿ ಎಂ ಮಾಡ್ತಾರ ಈಗ? ಅದು
ಪೇ ಟೈಮು ಮಾಡ್ತಾರೆ, ಕ್ಯಾಶ್ ಕೊಡ್ತಾರೆ.
ನಿಧಾನವಾಗಿ ನಮ್ಮ ಭಾರತ ಈಗ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳ ಹತ್ರ ತಿರುಗಿ ಈಗ ಹಣದ ವ್ಯವಹಾರ ಕಡಿಮೆ ಆಗಿದೆ ಎಲ್ಲ ಕಡೆ. ನೀವು ಅದನ್ನ ನೋಡ್ತಾ ಇದ್ದೀರಾ. ಹಾ ಇವರು ಕೂಡ ಇವರ ಒಂದು ವೀಳ್ಯದೆಲೆ ವ್ಯಾಪಾರಕ್ಕೂ ಸಹ ನಮ್ಮ ಜನ ಇವತ್ತು ಕ್ಯಾಶ್ಲೆಸ್ ಪೇಮೆಂಟ್ ಅನ್ನ ಅವಲಂಬಿಸಿದ್ದಾರೆ ಅಂತ ಇದರಿಂದ ನಮಗೆ ಗೊತ್ತಾಗುತ್ತೆ. ಹ್ಮ್ ಈಗ ಯಾವತ್ತು ನಿಮ್ಗೆ ಯಾಕಪ್ಪ ಈ ವ್ಯಾಪಾರ ಸಾಕು ಇದು ಬಿಟ್ಬಿಡೋಣ ಅಂತ ಅನ್ಸಿಲ್ವಾ?
ಅನ್ನಿಸ್ತದೆ ಸರ್, ಮಾಡೇಬೇಕಂದ್ರೆ ಬೇಡ ಅನ್ನಿಸ್ತದೆ.
ಏನ್ ಅನಿಸ್ತಿದೆ? ಹಾ ಹಾ, ಮಾಡ್ಲೇಬೇಕೇನ್ ಮಾಡಕ್ಕಾಗಲ್ಲ ಅಲ್ವಾ?
ಟೈಮಲ್ಲಿ ಮಾಡೇಬೇಕು.
ಹೊಡೆದಾಡ್ಬೇಕು. ಹ್ಮ್ ಏ ಥೂ, ಯಾಕ್ ಬೇಕು ಹೋಗಿ ವ್ಯಾಪಾರನೇ ಬೇಡ ಅನ್ಸುತ್ತೆ ಅಲ್ವಾ?
ಅದೊಂದು ಎರಡು ದಿವಸ ಅನ್ನಿಸ್ತೆ, ಆಮೇಲೆ ತಿರ್ಗಾ ಬಂದು ಮಾಡೇಬೇಕು. ಇನ್ನು ಅದೇ ನಮಗೇನೆ ಅಮ್ಮನೇರು ನಿಮ್ಮಂಗೆ ಕೆಲ್ಸಕ್ಕೆ ಬರಬೇಕು ಅನ್ನೋ ಗೌರ್ಮೆಂಟ್ ಅಂತ ಕೇಳೋರು ಏನಿಲ್ಲ.
ಹ್ಮ್ ಹ್ಮ್ ಹಾ
ನಾವು ಇಷ್ಟ ಬಂದಾಗ ಬರ್ಬೋದು, ಇಷ್ಟ ಬಂದಾಗ ಹೋಗ್ಬೋದು.
ಹಾ ಇವ್ರ ಕೆಲ್ಸಕ್ಕೆ ಇವರೇ ಇವರೇ ಯಜಮಾನರು, ಇವರೇ ಸೇವಕರು, ಇವರೇ ಬಾಸು, ಇವರೇ ಎಲ್ಲನೂ ಇವರೇ. ಆದ್ರಿಂದ ಇಪ್ಪತ್ತೈದು ವರ್ಷಗಳಿಂದ ಆ ಇದು ನೋಡಿ, ಯಾವುದೇ ಗ್ಯಾರಂಟಿ ಇಲ್ಲದ, ಯಾವುದೇ ಭದ್ರತೆ ಇಲ್ಲದ, ಸರ್ಕಾರದಿಂದನೂ ಯಾವುದೇ ಭದ್ರತೆ ಇಲ್ಲದಂತ ಒಂದು ವ್ಯಾಪಾರ ಲಕ್ಷಾಂತರ ಜನಕ್ಕೆ ಬದುಕನ್ನು ಕಟ್ಕೊಟ್ಟಿದೆ. ಒಂದು ನಂಬಿಕೆಯ ಮೇಲೆ, ಪ್ರತಿ ಶತ ನೂರಕ್ಕೆ ನೂರರಷ್ಟು ನಂಬಿಕೆಯ ಮೇಲೆ ನಡೆಯುವಂತ ವ್ಯಾಪಾರಿಗಳಲ್ಲಿ ಇವರು ಒಬ್ರು. ಇವ್ರ ಬದುಕು ಹಸನಾಗ್ಲಿ, ಇನ್ನೊಂದು ಇನ್ ಚೆನ್ನಾಗಿ ವ್ಯಾಪಾರ ಆಗ್ಲಿ ನಿಮ್ಗೆ. ಆ ತಾಯಿ ಚಾಮುಂಡೇಶ್ವರಿ ಇವ್ರಿಗೂ ಒಳ್ಳೇದ್ ಮಾಡ್ಲಿ. ಆಯ್ತಾ? ನಮಸ್ಕಾರ
ಬದುಕ ಬಂಡಿ.
ವೀಕ್ಷಕರೇ. ಇಷ್ಟು ದಿನ ನೀವು ನಿಂಬೆಹಣ್ಣು, ತರಕಾರಿ, ಹೂವು, ಹಾಲು, ಎಳ್ನೀರು ಇವ್ರನ್ನೆಲ್ಲರೂ ನೋಡಿದೀರಾ. ನೀವು ಇದನ್ನು ನೋಡ್ಕೊಂಡು ಹೋಗಿರ್ತೀರಾ, ಕೆಲವರಾದ್ರೂ ತಗೋತೀರಾ, ಕೆಲವ್ರು ಏನಿರ್ಬೋದು ಅಂತ ಹೋಗಿರ್ತೀರಾ. ಇಲ್ಲಿ ನೋಡ್ತಾ ಇದ್ದೀರಾ ನೀವು ನನ್ನ ಕೈಲಿರುವಂಥದ್ದು ಅತ್ಯುತ್ತಮವಾದಂಥ, ಅತ್ಯಂತ ಪೌಷ್ಟಿಕದಾಯಕವಾದಂಥ ಒಂದು ಆಹಾರ ಮೀನು, ಒಣಗಿದ ಮೀನು. ಒಣಗಿದ ಮೀನು ನೀವು ಇದನ್ನೆಲ್ಲ ತಿನ್ನೋದಕ್ಕೆ ಶುರು ಮಾಡಿದ್ದೇ ಆದಲ್ಲಿ ನಿಮ್ಮ ಆರೋಗ್ಯ ದಿಮಿನಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅಂತ ಒಂದು ಅದ್ಭುತವಾದಂಥ ಆಹಾರವನ್ನು ಮಾತಾ ಇರ್ತಕ್ಕಂಥ ನನ್ನ ಸ್ನೇಹಿತರೊಬ್ಬರಿದ್ದಾರೆ. ಸರ್, ಏನ್ ನಿಮ್ಮ ಹೆಸರು?
ರವಿ.
ರವಿ ಅಂತ ಇವ್ರ ಹೆಸರು. ಎಷ್ಟು ವರ್ಷದಿಂದ ಮೀನು ವ್ಯಾಪಾರ ಮಾಡ್ತೀರಾ?
ನಮ್ಮದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇದ್ದೀನಿ ನಾನು.
ತೊಂಬತ್ತೆಂಟನೇ ಇಸ್ವಿ, ಅಜಮಾಸು ಒಂದು ಇಪ್ಪತ್ತೇಳು ವರ್ಷದಿಂದ ಮಾಡ ವ್ಯಾಪಾರ ಮಾಡ್ತಾ ಇದ್ದೀರಾ.
ಹಾಂ, ಇಪ್ಪತ್ತೇಳು ವರ್ಷ.
ಇಪ್ ಎಲ್ಲಿಂದ ಬಂದ್ರಿ ನೀವು?
ನಮ್ಮದು ಚೆನ್ನೈ ಬಂದು
ದೂರದ ಮದ್ರಾಸ್ನಿಂದ ಬಂದಿದ್ದೀರಾ.
ಹಾಂ ಬಂದಿರೋದು.
ಈಗ ಎಷ್ಟು ವಯಸ್ಸು ನಿಮ್ಗೆ?
ನಮ್ದು ಈಗ ನಲವತ್ನಾಲ್ಕು ವರ್ಷ ಇದೆ.
ನಲವತ್ನಾಲ್ಕು ವರ್ಷ ವಯಸ್ಸು ಅಂದ್ರೆ ನೀವು ಇಪ್ಪತ್ತೇಳು ವರ್ಷ ಕೆಳಗೆ ನಿಮ್ಗೆ ಹದಿನೆಂಟು ಇಪ್ಪತ್ತು ವರ್ಷ ಹುಡುಗ ನೀವು.
ಹುಡುಗ ಹುಡುಗ
ಅವಾಗ ಬಂದಾಗಿಂದನೂ ಮಾಡ್ತಾ ಇದ್ದೀರಾ?
ನಾನು ಮಾಡ್ತಾ ಇದ್ದೀನಿ. ನಮ್ಮ ನಮ್ಮ ತಂದೆ ಕಲ್ಕೊಂಡಂಗೆ ನಾನು ಮಾಡ್ತಾ ಇರೋದು.
ಅವಾಗಿಂದನೂ ನಿಮ್ ತಂದೆ ಕಾಲದಿಂದನೂ ಮಾಡ್ತಾ ಇದ್ದೀರಾ?
ತಂದೆ ಕಲ್ಕೊಂಡ್ರು, ಅವ್ರು ಇಲ್ಲ, ತೀರೋದ್ರು. ಆ ತೀರೋದ್ಮೇಲೆ ಇದು ಮಾಡ್ತಾರೆ.
ತೀರೋದ್ರಾ? ಹೌದಾ? ಈಗ ಆ, ಈ ವ್ಯಾಪಾರ ಹೆಂಗೆ ನಿಮ್ ಕೈ ಹಿಡೀತು?
ಇದು ಹಿಡಿತಂದ್ರೆ ಹುಡುಗರ ಜೊತೆ ಸೇರ್ಕೊಂಡು ಮತ್ತೆ ಮೀನು ಮಾರ್ಕೆಟ್ ಸಿಟಿ ಮಾರ್ಕೆಟಲ್ಲಿ ಅದು ನೋಡಿ ಕಲ್ತ್ಕೊಂಡಿರೋದಲ್ಲ.
ಹಾ ಹಾ ಹಾ
ಅದ್ರ ಮುಂದೆ ಇರಲಿಲ್ಲ, ಜೀರಿಗೆ ಮೆಣಸು ವ್ಯಾಪಾರ ಮಾಡ್ತಾ ಇದ್ದ.
ಹಾ
ಇದು ಆಮೇಲೆ ಅದು ನೋಡಿ ಕಂಡುಹಿಡಿದ್ರು.
ಹಾ ಇದು ನೀವು ಕಲ್ತ್ಕೊಂಡ್ರ ಆಮೇಲೆ?
ಹಾಂ, ಕಲ್ತ್ಕೊಂಡು ಇಪ್ಪತ್ತೇಳು ವರ್ಷ ಆಯ್ತು ನೋಡಿ, ತೊಂಬತ್ತೆಂಟರಿಂದ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹಾ ಹಾ ಈಗ ನಾ ಕೈಯಲ್ಲಿ ಇಟ್ಕೊಂಡಿರೋ ಮೀನು ಬೆಲೆ ಎಷ್ಟಾಗ್ಬೋದು ಇದು?
ಇದು ಈಗ ಐನೂರು ರೂಪಾಯಿ ಇದೆ ಕೆ ಜಿ.
ಐನೂರು ರೂಪಾಯಿ ಕೆಜಿ.
ಹಾಂ, ಕೆ ಜಿ ಐನೂರು.
ಎಂತೆಂತ ಮೀನು ಇಟ್ಟಿದ್ದೀರಾ ಇಲ್ಲಿ?
ಇದು ಗೋವಾ ಕರಿಮೀನು ಇದೆ, ಮೇಡೂರು ಡ್ಯಾಮ್ ಇದೆ, ಮೈಸೂರು ಇದೆ, ಬಾಂಬೆ ಇದೆ, ಎಲ್ಲ ಐಟಮ್ ಇದೆ.
ಹ್ಮ್ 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 ಗೋವಾದಿಂದ, ಮೆಟ್ಟೂರು ಡ್ಯಾಮಿನಿಂದ, ಮೈಸೂರಿನಿಂದ, ಮುಂಬೈಯಿಂದ ಬಂದಂತ ಮೀನುಗಳು ಮತ್ತು ಮಂಗಳೂರಿನಿಂದ ಬಂದಂತ ಮೀನುಗಳ ಸಂಗ್ರಹ ಈ ಒಂದು ಪುಟ್ಟ ಗಾಡಿಯಲ್ಲಿದೆ. ಇವ್ರು ಹೇಳಿದ್ದು ಈಗ ಐನೂರು ರೂಪಾಯಿಂದ ಎಷ್ಟು ಮ್ಯಾಕ್ಸಿಮಮ್?
ಎರಡು ಸಾವಿರದ ನಾನ್ನೂರು
ಎರಡು ಸಾವಿರದ ನಾನ್ನೂರು ರೂಪಾಯಿಗಳವರೆಗೆ ಒಂದು ಕೆ ಜಿ ಮೀನಿದೆ.
ಇದೆ ಇದೆ.
ಹೌದಾ? ಎಷ್ಟು ವ್ಯಾಪಾರ ಮಾಡ್ತೀರಾ ದಿನ?
ಏನೋ ಆಗುತ್ತೆ ಮೂರು ಸಾವಿರ ನಾಲ್ಕು ಸಾವಿರ.
ಮೂರ್ ಸಾವಿರ ನಾಲ್ಕು ಸಾವಿರ. ಯಾರು ಇದನ್ನ ಜಾಸ್ತಿ ಬಂದು ತಗೊಂಡೋಗೋದು?
ಇದು ಅಲ್ಬರೇನೆ, ಅದು ಹೊಸಬರು ಎಲ್ಲ ಸ್ವಲ್ಪ ಲೈಕ್ ಮಾಡ್ತಾ ಇಲ್ಲ, ಎಲ್ಲ ಅಲ್ಬರೆ ಮಾಡ್ತಾರೆ.
ಹಾ ಹಾ ಹಾ
ಅದು ಹೊಸಬರೆಲ್ಲ ಬೇರೆ ಬೇರೆ ಚಿಕನ್ ಮಟನ್ ಎಲ್ಲ ಅದರಲ್ಲಿ ಹೊರಟೋದಕ್ಕೆ ಸ್ವಲ್ಪ ಏಟ್ ಬಿದ್ದಿರೋದು.
ಹಾ
ಸ್ವಲ್ಪ ಆನ್ಲೈನಿಂದ ಸ್ವಲ್ಪ ವ್ಯಾಪಾರ ಸ್ವಲ್ಪ ಹೋಗಿದೆ,
ಹಾ ಹಾ.
ಅದರಿಂದ ಚೆನ್ನಾಗಿದೆ.
ಈಗ ನಮ್ಮ ಹುಡುಗರು ಈ ಮೀನು ತಿನ್ನೋದು ಯಾಕೆ ಬಿಟ್ಟವ್ರೆ?
ಹ್ಞೂ ಹಾಂ ಅದು ಅಲ್ಬರಿ ಎಲ್ಲಿ ಕೊಡ್ಬೇಕು, ಅದು ಅಲ್ಬರಿ ಎಲ್ಲಿ ಕೊಡ್ತಾ ಇಲ್ಲ. ಹೇಗಿರೋದು ಅದು ಇದಲ್ಲ, ಅವಾಗ ಜನರು ಫುಡ್ ಇದೆ ಅದು ತಿಂತಾ ಇರ್ತಾರೆ. ಈ ಫುಡ್ಡೆಲ್ಲ ಮರ್ತ್ಬಿಟ್ರು.
ಇವಾಗ ಹುಡುಗರೆಲ್ಲ ಈಗ ಹೋಟ್ಲಿಗೆ ಹೋಗ್ತಾರೆ, ಚಿಕನ್ ಮಟನ್ ಬಿರಿಯಾನಿ ಅದು ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಯಾಕೆ ಹೋಟ್ಲಲ್ಲಿ ಉಪಯೋಗಿಸ್ತಾ ಇಲ್ಲ?
ಇದು ನಮ್ಮ ಕಡೆ ಇದೆ, ಇಲ್ಲಿ ಏನು ಬೆಂಗಳೂರು ನಾನು ಕಾಣ್ತಾ ಇಲ್ಲ, ನಮ್ಮ ರೂಟಲ್ಲಿ ಇದೆ ಅದೆಲ್ಲ ಇದೆ ನಮ್ಮ ರೂಟಲ್ಲಿ.
ಹಾ ಇದೆಯಾ? ಇಲ್ಲಿ ಬೆಂಗಳೂರಲ್ಲಿ ಇಲ್ವಲ್ಲ ಇದು?
ಇಲ್ಲ ಬೆಂಗಳೂರು ಮೇಲೆ ಬೆಂಗಳೂರು ಥರನೇ ಇರುತ್ತೆ ಅಷ್ಟೇನೆ ಇದೆ.
ಹಾ, ಈ ಮೀನ್ ಜಾಸ್ತಿ ಬೆಂಗಳೂರವ್ರು ಜಾಸ್ತಿ ತಿನ್ನಲ್ವಾ ಮೀನು ಅಂತನಾ?
ಎಲ್ಲ ತಿಂತಾರಣ್ಣ, ತಿನ್ನೋರು ತಿಂತಾರೆ.
ಹಾ
ಮಂಗಳೂರು ಬೇರೆ ಬಂದು ಸೇರ್ಕೊಂಡಿರ್ತಾರಲ್ಲ ಅವ್ರು ತಿಂತಾರೆ.
ಹಾ ಹ್ಮ್
ಎಷ್ಟೋ ಜನ ನೋಡಿರಲ್ಲ ಅಷ್ಟೇ, ಅದಕ್ಕೇನಿಲ್ಲ.
ಹ್ಮ್ ಹ್ಮ್ ಬೆಂಗಳೂರಲ್ಲಿ ಹುಟ್ಟು ಬೆಳೆದವ್ರು ಇದನ್ನ ತಿನ್ನೋದು ಕಡಿಮೆ ಅನ್ಕೋತೀನಿ.
ಎಲ್ಲ ತಿಂತಾರಣ್ಣ, ಅಲ್ಬರೆಲ್ಲ ತಿನ್ನೋದೇ ಹಾಂ ತಿಂತಾರೆ.
ಹಳಬರೆಲ್ಲ ತಿಂತಾರೆ.
ಇವಾಗ ಇರೋರು ಸ್ವಲ್ಪ ಹೊಸಬರು ತಿನ್ನಲ್ಲ ಅಷ್ಟೇ.
ಹಾ ಹಾ. ಎಷ್ಟು ಗಂಟೆ ಬರ್ತೀರಾ ದಿನ?
ಬೆಳಗ್ಗೆ ಏಳು ನೈಟ್ ಏಳು ಗಂಟೆ
ಏಳು ಗಂಟೆಯಿಂದ ಏಳು ಗಂಟೆ.
ಏಳು ಗಂಟೆ ಹಾಂ ರಜೆ ಇದೆ, ಸಿಗ್ತವೆ.
ರಜಾ ಇಲ್ಲ ಯಾವತ್ತೂ? ರಜಾ ಮಾಡ್ತೀರಾ?
ಮಾಡ್ತೀವಿ, ನಾಳೆಯಿಂದ ನಾನು ಮಾಡಬೇಕಾಯ್ತು. ನಮಗೇನು ಗೌರ್ಮೆಂಟ್ ಕೆಲಸ ಇಲ್ವ, ನಾಳೆಯಿಂದ ನಾನೇ ಮಾಡಬೇಕು, ರಜೆ ಮಾಡಬೇಕು.
ಹಾ, ನಿಮ್ಗೆ ಬೇಕು ಅಂದಾಗ ನೀವು ರಜಾ ಮಾಡ್ತೀರಾ? ಹಾ, ಈಗ ನೀವು ಒಬ್ಬರೇ ಇರ್ತೀರಾ?
ಇಲ್ಲ ನಮ್ಮ ಅಣ್ಣನ ಬರ್ತಾರೆ, ಹೆಲ್ಪ್ ಬರ್ತಾರೆ,
ಎಲ್ರು ಬರ್ತಾರೆ, ಅವಾಗ ನೀವು ಆ ಕಡೆ ಈ ಕಡೆ ಹೋಗೋದು ಮಾಡೋದು ಮಾಡ್ತೀರಾ?
ನಾವು ಹೋಗೋದು ಅವ್ರ ಐಟಮ್ ಅವರೇ ಹೋಗೋದು ಐಟಮ್ ಎಲ್ಲ.
ಹಾ, ಎಲ್ಲಿಂದ ತಗೊಂಬರ್ತೀರಾ?
ಇದು ಇಲ್ಲೇನೆ ಶಿವಾಜಿನಗರ, ಬೇರೆ ಕಡೆ ಎಲ್ಲೂ ಹೋಗಲ್ಲ.
ಶಿವಾಜಿನಗರಿಂದನೇ. ಶಿವ
ನಾವು ಹೋಗಲ್ಲ, ಐದೈದು ಕೆ ಜಿ ಎಲ್ಲೂ ಹೋಗೋಕ್ಕಾಗಲ್ಲ. ಅವಾಗ ಅವರು ತಂದು ಕೊಡ್ತಾರೆ, ನಾವಿಲ್ಲೇ ಮಾರ್ಕೊಂತೀವಿ.
ಹಾ
ಇದ್ರಲ್ಲಿ ಟನ್ ಲೆಕ್ಕ ಮಾರೋಕ್ಕಾಗಲ್ಲ, ಟನ್ ಲೆಕ್ಕ ಮಾರಂಗಿದ್ರೆ ಹೋಗ್ಬೋದು.
ಹಾ ಹಾ
ಅದು ಐದು ಕೆ ಜಿ ಹತ್ತು ಕೆ ಜಿ ನಾವು ಯಾವ ಊರಿಂದ ಹೋಗೋಣ?
ಹಾ. ಟನ್ ಲೆಕ್ಕ ಮಾರೋರು ಎಲ್ಲಿಗೆ ಹೋಗ್ತೀರಾ?
ಯಾವ ಊರಿಗೆ ಹೋಗ್ತಾರೆ, ಕಡಲೂರಿಗೆ ಹೋಗ್ತಾರೆ, ಚೆನ್ನೈಗೆ ಹೋಗ್ತಾರೆ, ಎಲ್ಲ ಹೋಗ್ತಾರೆ.
ಕಡಲೂರು, ಚೆನ್ನೈ, ಮಂಗಳೂರು, ಗೋವಾ
ಹಾಂ ಎಲ್ಲ ಕಡೆ ಸಮುದ್ರ ಎಲ್ಲೆಲ್ಲಿ ಅಲ್ಲೆಲ್ಲ ಹೋಗ್ತಾರೆ.
ಎಲ್ಲ ಕಡೆ ಹೋಗ್ತಾರೆ. ಸಮುದ್ರ ಎಲ್ಲೆಲ್ಲಿದೆ ಅಲ್ಲೆಲ್ಲ ಹೋಗ್ತಾರೆ.
ಹಾಂ ಹೋಗ್ತಾರೆ.
ಇದೆಲ್ಲ ಸಮುದ್ರದ ಮೀನುಗಳು.
ಸಮುದ್ರದ ಇದೆ, ಕೆರೆದು ಇದೆ, ಹೊಳೆ ಹೊಳೆದು ಇದೆ, ಎಲ್ಲ ಇದೆ.
ಕೆರೆದಿದೆ, ಹೊಳೆದಿದೆ, ಮೆಟ್ಟೂರು ಡ್ಯಾಮ್ ಅಂದ್ರೆ ಕಾವೇರಿದು ಇದೆ,
ಹಾಂ ಇದೆ ಅಣ್ಣ, ಮೇಟೂರು ಡ್ಯಾಮ್ ಇದೆ, ಮೈಸೂರು ಡ್ಯಾಮ್ ಇದೆ, ಇದೆ ಇದೆ ಎಲ್ಲ ಇದೆ.
ಮೈಸೂರು ಡ್ಯಾಮ್ದು ಇದೆ. ಹಾ ಹಾ. ಇದ್ಯಾವುದು ನಾನು ಕೈಲಿ ಇಟ್ಕೊಂಡಿರೋದು?
ಇದು ಮಂಗಳೂರು ಐಟಮ್.
ಇದು ಮಂಗಳೂರು ಐಟಮ್.
ಹಾಂ ಮಂಗಳೂರು.
ಈಗ ಶಿವಾಜಿನಗರದಲ್ಲಿ ಎಲ್ಲ ಐಟಮ್ ಸಿಗುತ್ತಾ?
ಹಾಂ ನಾವು ಎಷ್ಟು ಮಾಡಿದ್ವಿ ಅಷ್ಟೇ ಇರೋದು, ಅದೇನು ಬೇರೆನೇ ಸಿಗಲ್ಲ.
ಹೌದಾ?
ಅವ್ರ ಹತ್ರ ಇರೋದು ನನ್ನ ಹತ್ರ ಇರೋದು.
ಓ, ಇಲ್ಲಿ ಈಗ ಅಲ್ಲೇನಿದೆ ಇಲ್ಲಿ ಇಲ್ಲೇ ಇದೆ.
ಅದೇ ಅದೇ ಎಲ್ಲ ಇಲ್ಲೇ ಸಿಗುತ್ತೆ, ಇಲ್ಲೇ ಸಿಗುತ್ತೆ.
ಸೊ ಅಲ್ಲಿವರೆಗೆ ಹೋಗ್ಬೇಕಾಗಿಲ್ಲ, ಇಲ್ಲೇ ಈ ಕಡೆಯವರೆಲ್ಲ ಇಲ್ಲೇ ತಗೊಳ್ಬೋದು.
ಒಂದೊಂದು ಐಟಮ್ ಅವ್ರ ಹತ್ರನೇ ಸಿಗಲ್ಲ, ನನ್ನ ಹತ್ರ ಸಿಗ್ತದೆ.
ಹೌದಾ?
ಹಾಂ ಬೇರೆ ಬೇರೆ ತರ್ತೀವಲ್ಲ ನಾವು, ತರಿಸಿ ಮಾಡ್ತೀವಿ.
ಹಾ ಹ್ಮ್ ಹ್ಮ್. ಇವಾಗ ಕಸ್ಟಮರ್ಗಳು ಬರ್ತಾರಲ್ಲ, ಹೆಂಗಿರ್ತಾರೆ?
ಹಾಂ
ಕೆಲವರು ಆ ರೇಟ್ ಜಾಸ್ತಿ ಹಂಗೆ ಹಿಂಗೆ ಅವೆಲ್ಲ.
ಎಲ್ಲ ಹೇಳ್ತಾರೆ ಜಾಸ್ತಿ ಇದಾರೆ ಅಂತ, ಒಬ್ಬೊಬ್ರು ಪರವಾಗಿಲ್ಲ ಅಂದ್ರೆ ನಾವು ಅಷ್ಟು ಇಟ್ಕೊಳಲ್ಲ. ಹೆಂಗಂದ್ರೆ ಹಂಗೆ ಕೊಟ್ಬಿಡ್ತೀವಿ, ಕಮ್ಮಿ ಜಾಸ್ತಿ ಹೆಂಗೆ ಹಂಗೆ ಕೇಳ್ತಾರೆ, ಹತ್ತು ಇಪ್ಪತ್ತು ದುಡ್ಡು ಕೊಡ್ತೀವಿ.
ಹ್ಮ್ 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 ಹ್ಮ್
ಗ್ರಾಹಕ ಅಂತೂ ನಾವು ಬಿಡೋಕೆ ಹೋಗಲ್ಲ, ನಮ್ಗೆ ಬೇಕಾಗಿರೋ ಗ್ರಾಹಕ ತಾನೆ ನಮ್ಗೆ ಆಗಿರೋದು, ಮಾಡ್ತೀವಿ.
ಹೌದು ಹೌದು. ಹ್ಮ್
ಜಾಸ್ತಿ ಏನಾದ್ರು ಹೋಗೋರು ಹೋಗ್ತಾರೆ, ಒಂದು ಎರಡು ದಿವಸ ಸುತ್ತ ಆಡ್ಕೊಂಡು ತಿರ್ಗಿ ನಮ್ಮ ಬರ್ತಾರೆ ಅವರು ವಿಚಾರಣೆ ನೋಡ್ಕೊಂಡು, ಇನ್ನೇನಿಲ್ಲ.
ಎಲ್ಲ ಕಡೆ ನೋಡ್ತಾರೆ.
ನೋಡ್ತಾರೆ, ನಾವು ಅಲ್ಲಿ ಕಮ್ಮಿ ರೇಟ್ ಮಾಡ್ತೀವಲ್ಲ, ಅದರಿಂದ ನೋಡ್ಕೊಂಡು ಇಲ್ಲಿ ಇದು ಮಾಡೋದು.
ಹ್ಮ್ ಹ್ಮ್
ನಾವು ಬಿಡಲ್ಲ ಕಸ್ಟಮರ್, ನೂರ ಐವತ್ತು ಬೇಕಾದ್ರೆ ಕೊಟ್ಬಿಡ್ತೀವಿ.
ಬಿಟ್ಬಿಡ್ತೀರಾ? ಕಸ್ಟಮರ್ ಮಾತ್ರ ಬಿಡಲ್ಲ.
ಬಿಡಲ್ಲ ಅಂದ್ರೆ ನಾವು ಅದು ಬಿಟ್ಟರೆ ಬಿದ್ದಿಲ್ಲಲ್ಲ, ಅವ್ರು ನಂಬ್ಕೊಂಡು ನಾವಿರೋದು. ಅವ್ರು ನಾವು ಜಾಸ್ತಿ ಇದು ಮಾಡೋದು ಆಗಲ್ಲ.
ಹೌದು ಹೌದು, ಆಗಲ್ಲ, ಸಿಗುತ್ತೆ.
ಅವ್ರು ಕ್ಲೋಸ್ ಮಾಡ್ಕೊಂಡ್ರೆ ನಮ್ಗೊಂದು ಹತ್ತು ಇಪ್ಪತ್ತು ಸಿಗ್ತದೆ. ನಾವು ಹೋಗಿ ಹೋಗಿ ಅಂದ್ರೆ ಹೋಗೇ ಬಿಡ್ತಾರೆ, ನಾವು ಹೋಗ್ಬಿಡ್ಬೇಕು. ಹಂಗೆ ಇರೋ ಗಿರಾಕಿ ಕಲ್ಕೊಂಬೇಕು, ಇರೋದು ವ್ಯಾಪಾರ ಕಮ್ಮಿ, ಅದಕ್ಕೆ ಹೆಂಗಂದ್ರೆ ಹಂಗೆ ಕೊಟ್ಬಿಡ್ತೀವಿ ನಾವು.
ಅದೇ ಅದೇ ಅದೇ. ಹ್ಮ್ ಇವಾಗ ಇದು ಮೊದ್ಲಿಂದ ಇಪ್ಪತ್ತೇಳು ವರ್ಷದಿಂದ ಗಾಡಿನೇ ಹಾಕ್ತೀರಾ ನೀವು?
ಇಲ್ಲ, ಇದು ಬಿಟ್ಬಿಟ್ಟು ಬೇರೆ ಬೇರೆ ಕಡೆ ಹೋದೆ, ಹೋಗಿನೂ ಬನಶಂಕರಿ ದೇವರು ಸಾ ಅಮ್ಮನ ಕಾಲಲ್ಲಿ ಯಾವಾಗ ಬಿಟ್ಟು ಅವರಿಂದ ನಾನು ಇಲ್ಲೇ ಇರೋದು. ಅದು ಬಿಟ್ಟು ನಾನು ದೂರ ಹೋಗಿದ್ದೆ.
ಬನಶಂಕರಮ್ಮನ್ ನಂಬ್ಕೊಂಡು ಇಲ್ಲೇ ಇದ್ದೀರಾ?
ಇಲ್ಲಿ ಅಮ್ಮನ ಕಾಲಲ್ಲಿ ಬಿದ್ದೆ, ಅವ್ರು ಯಾವಾಗ ಹೋಗ ಅಂತಲ್ಲ ಅವಾಗ ಹೋಗ್ಬಿಟ್ಟಿದ್ದಾರೆ.
ಹ್ಮ್ ಹಾ ಹಾ ಹಾ. ಸೊ ವ್ಯಾಪಾರ ಚೆನ್ನಾಗಿದೆ.
ಚೆನ್ನಾಗಿ ಆಗಿಲ್ಲ.
ಮದ್ವೆ ಆಗಿದ್ಯಾ? ಎಷ್ಟು ಮಕ್ಕಳು?
ಮಕ್ಕಳು ಹೆಣ್ಣು ಹುಡುಗಿ ಪ್ಲಸ್ ಒಂದು ಓದ್ತಾಳೆ, ಮಗ ಇವಾಗ ನೈನ್ತ್ ಓದ್ತಾನೆ ಇವಾಗ.
ಹಾ ಹಾ. ಹೆಣ್ಣು ಹುಡುಗಿ ಪ್ಲಸ್ ಒನ್ ಓದಿಸ್ತಾ ಇದ್ದೀರಾ.
ಹಾಂ,
ಎಲ್ಲಿ ಮನೆ ಮಾಡಿದ್ದೀರಾ?
ಹೌದು, ತಿರುವಣ್ಣಾಮಲೈ.
ಅವ್ರು ಅಲ್ಲಿದ್ದಾರೆ, ತಿರುವಣ್ಣಾಮಲೆಯಲ್ಲಿ ಇಟ್ಕೊಂಡು ಓದ್ತಾ ಇದ್ದಾರೆ. ನೀವು ಇಲ್ಲಿದ್ದೀರಾ?
ಅವ್ರು ಹುಟ್ಟಿ ಬೆಳೆದು ಚೆನ್ನೈ, ಬೆಳೆದಿರೋದು ತಿರುವಣ್ಣಾಮಲೆಯಲ್ಲಿ, ಇರೋದು ಬನಶಂಕರಿ.
ಹಾ
ನಾವು ಬೆಂಗಳೂರಲ್ಲಿ ಜಾಸ್ತಿ ಇರೋ, ನಾನು ಹುಟ್ಟಿ ಬೆಳೆದು ಜಾಸ್ತಿ ಇರೋದು ಇಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ ಇರೋದು.
ಹ್ಮ್ ಹಾ ಹಾ ಹಾ.
ಅಲ್ಲಿರೋದು ಬೇರೆ ಹನ್ನೆರಡು ವಯಸ್ಸಿಂದ ನಾನು ಅಲ್ಲಿರೋದು, ಜಾಸ್ತಿ ಇರೋದು ಇಲ್ಲೇ ನಾನು.
ಊರ್ಗ್ ಹೋಗ್ತಾ ಇರ್ತೀರಾ?
ಹಾಂ, ಹೋಗ್ತೀವಿ ಅವಾಗ ಅವಾಗ ಹೋಗ್ತೀವಿ.
ಹ್ಮ್
ಹದಿನೈದು ದಿವಸಕ್ಕೆ ಹತ್ತು ದಿವಸಕ್ಕೆ ಒಂದು ಸತ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಅದು ಏನು ತೊಂದರೆ ಇಲ್ಲ ಅಲ್ಲಿ.
ಹಾ
ಯಾವಾಗ ಫೋನ್ ಬರುತ್ತೋ ಹೋಗ್ತೀವಿ ಬರ್ತೀವಿ.
ಹಾ.
ಆದರೆ ಜಾಸ್ತಿ ಇರೋದು ಇಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ ಇರೋದು.
ಇಲ್ಲೇ ಜಾಸ್ತಿ ಇರ್ತೀರಾ. ಈಗ ನಿಮ್ ಮಕ್ಳು ಬೆಳೆದು ದೊಡ್ಡವರಾದ್ಮೇಲೆ ಏನ್ ಮಾಡ್ಬೇಕು ಅಂತೀರಾ?
ಅವ್ರು ದೊಡ್ಡವರಾದ್ರೆ ನಾವು ಈ ಕೆಲಸಗಳು ಕೊಡಲ್ಲ. ಅವ್ರು ನಮ್ದು ಹಿಂಸೆ ಜಾಸ್ತಿ. ನಮ್ದು ನಾನು ಚಿಕ್ಕ ವಯಸ್ಸು ಓದಿಲ್ಲ, ನಾನು ಆರನೇ ಕ್ಲಾಸಲ್ಲಿ ಓಡ್ ಬಂದ್ಬಿಟ್ಟ ಅವಾಗ.
ಹಾ ಹಾ
ನನಗೆ ಅದು ಇಷ್ಟ ಇಲ್ಲ ಓದೋಕ್ಕೆ.
ಹ್ಮ್
ನಮ್ಮ ತಂದೆ ಇಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ರು, ಅವ್ರ ಜೊತೆಲೆ ಕಲ್ತ್ಕೊಂಡೆ.
ಹಾ ಹಾ
ಕಲ್ತಾಗ ನೋಡಿ ನಾನು ಇದು ಚೆನ್ನಾಗಿದೆ ಅಂದ್ಕೊಂಡು ನಾವು ಇದರಲ್ಲೇ ಬಂದ್ಬಿಟ್ಟು.
ಹಾ
ಅದು ನಮ್ಗೆ ಯಾವುದೇ ಅವರು ನಾನು ಕಮ್ಮಿ ವಯಸ್ಸಲ್ಲಿ ಹತ್ತಿರ ಹೋದಾಗ ನಮ್ಗೆ ಹೇಳ್ಕೊಡೋರು ಯಾರಿಲ್ಲ ನಮ್ಮ ದಾರಿಗೆ.
ಹಾ
ನಮ್ಮ ತಾಯಿನೇ ಬೆಳೆಸ್ಕೊಂಡು ನಾನು ಬಂದ್ಬಿಟ್ಟು ಅದರಲ್ಲೇ ಬಂದ್ಬಿಟ್ಟಿದ್ದೀನಿ.
ಹಾ ಹ್ಮ್
ಇವಾಗ ಏನಿಲ್ಲ ಬಿಡಿ, ಎಲ್ಲ ಆರಾಮಿಗಿದೆ ಯಾರಲ್ಲ, ನಾವು ಚೆನ್ನಾಗಿ
ಹ್ಮ್. ಈ ಹುಡುಗರು, ಈಗಿನ ಹುಡುಗರು ಬರಲ್ಲ ಈ ಕೆಲ್ಸಕ್ಕೆ.
ನಾವು ಕೊಡಲ್ಲ ಅವ್ರು.
ಈಗ ನೀವು ನನಗೆ ಯಾವ್ಯಾವ ವೆರೈಟಿ, ಯಾವ್ಯಾವ ಮೂಟೆಯಲ್ಲಿ ಏನೇನ್ ವೆರೈಟಿ ಒಂದೊಂದಾಗಿ ಹೇಳ್ಕೋಬೇಕು.
ಇದು ಆಲ್ಸರ ಶಾರ್ಕ್ ಅನ್ನೋದು, ಅದು ಆಲ್ಸರ ಅದು
ಆಲ್ಸೊರ ಅಂದ್ರೆ ಶಾರ್ಕ್ ಮೀನಿಂದು.
ಹಾಂ, ಶಾರ್ಕ್ ಸಣ್ಣದು ಬರುತ್ತೆ ಅದರದ್ದು ಪೀಸು.
ಹಾ ಹ್ಮ್.
ಇದು ಗೋವಾ ಕರಿಮೀನು, ಗೋವಾ ಐಟಮ್.
ಗೋವಾ ಮೀನು ಇದು. ಹಾ ಬಾಂಬೆ,
ಇದು ಬಾಂಬೆ ಐಟಮ್ ಅದು. ಮುಂದೆ ಇರೋದು ಮಂಗಳೂರು ಐಟಮ್ ಅದು.
ಮಂಗಳೂರ್ದು. ಹ್ಮ್ ಹಾ
ಇದು ಇದೆಲ್ಲ ಮಂಗಳೂರಿಗೆ ಬರುತ್ತೆ. ಅದು ಸಣ್ಣ ಇರೋದು ಬಾಂಬೆ ಐಟಮ್,
ಸಣ್ಣಗಿರೋದು ಬಾಂಬೆ. ಹ್ಮ್.
ಬಾಂಬೆ ಬರುತ್ತೆ. ಇದು ವಜ್ರ ಅನ್ನೋದು ಇದು.
ವಜ್ರ ಅಂತನಾ ಇದು ವೀಕ್ಷಕರೇ?
ಹಾಂ, ವಜ್ರ.
ವಜ್ರ ಅಂತ ಇದ್ರ ಹೆಸರು. ಇದೇನ್ ಸ್ವಲ್ಪ ಮೆತ್ತಗಿದೆಯಲ್ಲ,
ಹಾಂ, ಅದು ಬರೋದು ಪೀಸ್ ಆ ಥರ ಇರ್ತದೆ ಅದು.
ವಜ್ರ ಅಂತ ಇದ್ರ ಹೆಸರು. ಹ್ಮ್.
ಇದು ನಾಟಿ ಸೀಗಡಿ ಇಲ್ಲಿರೋದು ನೋಡಿ, ನಾಟಿ ಸೀಗಡಿ, ಕೆಂಪು ಸೀಗಡಿ, ಅದು ಬಾಣಂತಿಗೆ ಮೊಸರು ಸಾರು ಯಾವೆಲ್ಲ ಕೊಡ್ತಾರೆ.
ನಾಟಿ ಬಾಣಂತಿಗೆ. ಇದು ಎಷ್ಟು ಅಂದ್ರೆ ಇದು ಎರಡು ಸಾವಿರದ ನಾನ್ನೂರು ರೂಪಾಯಿ ಕೆಜಿ ಇದು.
ಇದು ಎರಡು ಸಾವಿರದ ನಾನ್ನೂರು ರೂಪಾಯಿ ಇದೆ ಕೆಜಿ.
ಯಾವ ಐಟಮ್ ಜಾಸ್ತಿ ಹೋಗೋದು ನಿಮ್ಮ ಹತ್ರ?
ಇದರಲ್ಲಿ ಓಡೋದು ಕಡಿಮೆ ಕಡಿಮೆ ಸೀಗಡಿ ಮೂರು ಐಟಮ್ ಸ್ವಲ್ಪ ಜಾಸ್ತಿ ಇರುತ್ತೆ.
ಕರಿ ಮೀನು, ಕಡ್ಡಿ ಮೀನು, ಸೀಗಡಿ.
ಸೀಗಡಿ ಮಿಕ್ಕಿದೆಲ್ಲ ಸ್ವಲ್ಪ ಸ್ಲೋನೇ ಇರುತ್ತೆ.
ಹೌದಾ? ಇದೆಲ್ಲ ಯಾರು ತಗೊಂಡು ಹೋಗ್ತಾರೆ ವಜ್ರ ಮತ್ತೆ ಶಾರ್ಕು?
ಇದೆಲ್ಲ ಸ್ವಲ್ಪ ನೆನ್ಸ್ಕೊಳ್ಳೋದು, ಏನು ಜಾಸ್ತಿ ಇದು ಹಾಕೋದು ತಿನ್ನೋಕ್ಕಾಗಲ್ಲ. ಉಪ್ಪಿನಕಾಯಿ ಥರ ಅದು ಸಾಂಬಾರು ತಿನ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ನೆನ್ಸ್ಕೋಬೇಕು ಅಷ್ಟೇ.
ಹಾ ಹಾ.
ಇದು ಪೂರ್ತಿ ಅದೇ ತಿನ್ನೋಕ್ಕಾಗಲ್ಲ.
ಸೊ ಒಂದು ಊಟಕ್ಕೆ ಇದೊಂದು ಹಾಕೊಳ್ಳೋದು.
ಅದು ಬೇಕಾದ್ರೆ ನೀವು ಸಮಾನಾಗಿ ತಿನ್ಬೋದು, ಇದು ಆ ಥರ ತಿನ್ನೋಕ್ಕಾಗಲ್ಲ.
ಹ್ಮ್. ಎಲ್ಲಾನು ಒಳ್ಳೇದೇ ತಾನೇ?
ಎಲ್ಲ ಒಳ್ಳೇದೇ ಅದು. ಜಾಸ್ತಿ ಉಪ್ಪಿನಕಾಯಿ ಚೆನ್ನಾಗಿದೆ ಅಂತ ಪೂರ ಉಪ್ಪಿನಕಾಯಿ ಏನು ಚೆನ್ನಾಗಾಗಲ್ಲ.
<laughs> ಸೊ ಇದು ಉಪ್ಪಿನಕಾಯಿಗೆ ಇದು.
ಹಾಂ, ಉಪ್ಪಿನಕಾಯಿ.
ಓಕೆ. ಈಗ ಯಾರೋ ಹೊಸ ಕಸ್ಟಮರ್ ಬರ್ತಾರೆ, ನಂಗೆ ಗೊತ್ತಿಲ್ಲ, ನಾನು ನನಗೆ ಹೊಸ ಮೀನು ತಿನ್ಬೇಕಂತ ಬರ್ತೀನಿ, ಅವ್ರಿಗೇನು ಹೇಳ್ಕೊಡ್ತೀರಾ ನೀವು?
ಹ್ಞೂ ಹ್ಞೂ ಹೌದೌದು. ನಾವು ಅವ್ರಿಗೆ ಐಡಿಯಾ ಹೇಳ್ತೀವಿ, ಈ ಥರ ಮಾಡಿ ಆ ಥರ ಮಾಡಿ ಅಂತೀವಿ.
ಹಾಂ
ಅದು ಅದ್ರ ಬಗ್ಗೆ ಡೀಟೇಲ್ ಹೇಳ್ತೀವಿ, ಹೆಂಗೆ ಸಾರು ಮಾಡಬೇಕು, ಹೆಂಗೆ ಚಟ್ನಿ ಮಾಡಬೇಕು, ಹೆಂಗೆ ಮಸಾಲೆ ಸಾರು ಉಪ್ಸಾರು ಮಾಡಬೇಕು ಹೇಳ್ಕೊಡ್ತೀವಿ.
ಹಾಂ ಹಾಂ
ಅದರಿಂದ ಅವ್ರು ಏನೋ ಅದು ತೊಗೊಂಡು ಹೋದರೆ ಹೋದಂಗೆ ಅವರು ಒಂದು ಕಿತ ಚೆಕ್ ಮಾಡೋದು ತೊಗೊಂಡೋಗಿ ಚೆನ್ನಾಗಿದ್ರೆ ತಿರ್ಗಾ ತಿರ್ಗಾ ಕಸ್ಟಮರ್ ಬರ್ತಾನೆ ಇರ್ತಾರೆ ಅವರು, ಇಲ್ಲಾಂದರೆ ಸ್ಟಾಪ್ ಮಾಡ್ತಾರೆ.
ಹಾಂ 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 ಹಾಂ. ಈಗ ನಿಮ್ಮ ಕಸ್ಟಮರ್ಗಳು ಬರ್ತಾರಲ್ಲ, ರೆಗ್ಯುಲರ್ ಕಸ್ಟಮರ್ಗಳು, ಅದರಲ್ಲಿ ಹಳಬ್ರು ಎಷ್ಟು ಜನ, ಹೊಸಬ್ರು ಎಷ್ಟು ಜನ?
ಇದೆ ಇದೆ. ಅಲ್ಬರ ಅರವತ್ತು ಪರ್ಸೆಂಟ್ ಮೇಲೆ ಇದಾವ, ನಲ್ವತ್ತು ಪರ್ಸೆಂಟ್ ಇರೋದು ಹೊಸಬರು, ಅರವತ್ತು ಪರ್ಸೆಂಟ್ ಅಲ್ಬರ ಜಾಸ್ತಿ.
ಅರವತ್ತು ಪರ್ಸೆಂಟ್ ಹಳಬರೇನೆ.
ಹೊಸಬರು ನಾವು ಹೇಳಿ ಹೇಳಿ ಅವ್ರಿಗೆ ತಿಂತಾ ಇದೀವಿ ಅವ್ರಿಗೆ ಅಷ್ಟೇ.
ಹಾ. ಈಗ ನೀವು ನಿಮ್ಗೆ ಈಗ ನೋಡಿ, ನಾನು ಹೇಳ್ತೀನಿ, ನಿಮ್ ಕರ್ತವ್ಯ ಹೇಳ್ತೀನಿ ನಾನು.
ಹ್ಞೂ
ನೀವು ಹೊಸಬ್ರಿಗೆ, ಈಗಿನ ಹುಡುಗರಿದಾರಲ್ಲ, ಅವ್ರಿಗೇನು ಗೊತ್ತಿಲ್ಲ, ಅವ್ರಿಗೆ ಅವ್ರಿಗೇನು ಗೊತ್ತ ಜಗತ್ತೇ ಗೊತ್ತಿಲ್ಲ ಅವ್ರಿಗೆ, ಆಗಲ್ಲ.
ಏನು ಗೊತ್ತಿಲ್ಲ, ಗೊತ್ತಿಲ್ಲ, ಹೇಳಿದ್ರೆ ಅರ್ಥ ಆಗಲ್ಲ ಅವ್ರಿಗೆ.
ನೀವು ಈಗ ಬರೋ ಕಸ್ಟಮರ್ ಹುಡುಗರುಗಳಿಗೆ ಹೇಳಿ ಇದನ್ನ ಅರ್ಥ ಮಾಡಿಸ್ಬೇಕು, ಇದು ತಿಂದ್ರೆ ಏನು ಒಳ್ಳೇದಾಗುತ್ತೆ, ತಿನ್ನಪ್ಪ ಇದು, ನೀನು ಅಲ್ಲೋಗ್ಬಿಟ್ಟು ಬರೀ ಬೇರೆದನ್ನ ಹಾಳು ಮುಳೆಲ್ಲ ತಿನ್ಬೇಡ ಅಂತ ಹೇಳ್ಬೇಕು.
ಹ್ಞೂ ಅದು ಅದೆಲ್ಲ ಹುಡುಗರಿಗೆ ಹೇಳಿ ನಿಂತ್ಕೊಂಡು ಕೇಳೋಕ್ಕೆಲ್ಲ ಅವ್ರಿಗೆ ಪುರ್ಸೋ ಟೈಮ್ ಇಲ್ಲ ಅವ್ರಿಗೆ.
ಪುರ್ಸತ್ತಿಲ್ಲ.
ಇಲ್ಲ, ಅದು ಇರೋ ಗಿರಾಕಿ ನಾವು ಹೇಳ್ತೀವಿ ಅಷ್ಟೇ.
ಹ್ಮ್ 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 ಹ್ಮ್
ಅವ್ರು ಏನೋ ಅವ್ರು ಕಲಿಸಿದ್ರೆ ಕಲಿಸ್ದಂಗೆ ಅವರು. ನಾವೇನು ಹೊಸದಾಗಿ ಅವ್ರ ಹುಡುಗರೆಲ್ಲ ಹೇಳಕ್ ಹೋದ್ರೆ ಇದು ಏನೋ ಹೆಂಗೆ ಇದು ಗೊತ್ತಾಗ್ತಾ ಇಲ್ಲ, ಎಷ್ಟೋ ಜನ ಇದು ಏನಂತ ಕೇಳ್ತಾರೆ ನಿಮ್ಗೆ ಏನಿದು ಅಂತ ಹಾಂ ಗೊತ್ತಿಲ್ಲ.
ಹಾ, ಇದೇನು ಅಂತಾನೆ ಗೊತ್ತಿಲ್ಲ ಈಗಿನ ಹುಡುಗರಿಗೆ.
ಅದಕ್ಕೆ ನಾವು ಅವ್ರಿಗೆ ಹೇಳಕ್ ಹೋಗಲ್ಲ, ಇರೋವ್ರಿಗೆ ನಾವು ಹಂಗೆ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದೀವಿ ಅಷ್ಟೇ ನಾವು.
ಹ್ಮ್ ಹಾ ಹಾ. ವೀಕ್ಷಕರೇ ನೋಡಿ, ನೀವು ದೊಡ್ಡವರಾಗಿರ್ಬೋದು, ನಿಮ್ಮ ದೊಡ್ಡವರಾಗಿದ್ರೆ ನಿಮ್ಮ ಮಕ್ಕಳಿಗೆ ಈ ಆಹಾರ ಪದ್ಧತಿಯನ್ನ ಪರಿಚಯಿಸಿ, ನಿಮ್ಮ ಮನೆಯಲ್ಲಿ ಈ ಮೀನಿನ ಬಳಕೆಯನ್ನ ಹೆಚ್ಚಿಸಿಕೊಳ್ಳಿ. ನೀವೆಲ್ಲ ಈಗ ಅಡಲ್ಟ್ರೇಟೆಡ್ ಫುಡ್ ಫುಡ್ ತಿಂದು ಈಗ ನಿಮ್ಮ ಹಲವಾರು ರೋಗಗಳಿಗೆ ಬಲಿ ಆಗ್ತಾ ಇದ್ದೀರಾ. ಗ್ಯಾಸ್ಟ್ರೈಟಿಸ್, ಹೊಟ್ಟೆ ಉಬ್ಕೊಳ್ಳೋದು, ಮೈಕೈ ನೋವು, ಸುಸ್ತು, ಸಂಕಟ ಏನು ಬರಲ್ಲ ರೀ. ಮೀನ್ ತಿಂದುಬಿಟ್ರೆ ಮಾತ್ರ ನೀವು ಚಿರ ಯುವಕ, ಬದುಕಿರೋ ತನಕನೂ ಚಿರ ಯೌವನ ನಿಮ್ಮದಾಗಲಿದೆ. ನೀವು ಇದನ್ನ ಬಳಸಿ. ರವಿಯವರ ಹತ್ರ ಬನ್ನಿ. ಇಂಥ ವ್ಯಾಪಾರಸ್ಥರು ನಿಮಗೆ ಎಲ್ಲ ಏರಿಯಾಗಳಲ್ಲಿ ಸಿಗ್ತಾರೆ. ನೀವು ಬನಶಂಕರಿ ಕಡೆ ಇದ್ರೆ ನೀವು ರವಿಯವರ ಹತ್ರ ಬನ್ನಿ. ಹೇಗೆ ಅಡುಗೆ ಮಾಡಬೇಕು ಅಂತ ಸಹ ಹೇಳ್ಕೊಡ್ತಾರೆ. ಸೊಪ್ಪಿನ ಸಾರು ನಿಮ್ಗೆ ಮುದ್ದೆಗೆ, ಅವರೆಕಾಳು ಸಾರಿಗೆ, ಮರಸೊಪ್ಪಿನ ಸಾರಿಗೆ ಎಲ್ಲನೂ ಹೇಗೆ ಬೆರೆಸ್ಬೇಕು ಅಂತ ಹೇಳ್ಕೊಡ್ತಾರೆ. ಇದನ್ನ ನಿಮ್ಮ ಆಹಾರದಲ್ಲಿ ಬಳಸಿಕೊಳ್ಳಿ, ನಿಮ್ಮ ಆಹಾರದ ಕ್ರಮವನ್ನಾಗಿಸಿಕೊಳ್ಳಿ. ನಿಮ್ಮ ದೈನಂದಿನ ಬದುಕಿನಲ್ಲಿ ಮೀನು ಅತಿ ಮುಖ್ಯವಾದದ್ದು. ನಾನು ಹೇಳೋದು ಸುಳ್ಳಾದ್ರೆ ನೀವು ನಿಮ್ಮ ಡಾಕ್ಟರ್ಗಳನ್ನ ಕೇಳಿ, ಮೀನ್ ತಿಂತಾ ಇದೆಯಾ ಅಂದ್ರೆ ಅವ್ರು ಡಾಕ್ಟರ್ ಹತ್ರ ಬರಲೇಬೇಡ ಅಂತಾರೆ. ಅಷ್ಟು ಒಳ್ಳೆಯ ಆಹಾರವನ್ನ ಇವರು ಇಷ್ಟು ಸೋವಿಯಾಗಿ ಮಾರ್ತಾ ಇದ್ದಾರೆ. ಇದನ್ನ ನೀವು ಬಳಸ್ಕೊಳ್ಳಿ, ನಿಮ್ಮ ಆಹಾರ ಪದ್ಧತಿಯಲ್ಲಿ ಇವೆಲ್ಲ ಇರಲಿ. ರವಿಯವರಿಗೆ ನಿಮ್ಗೆ ತಾಯಿ ಬನಶಂಕರಮ್ಮ ಒಳ್ಳೇದ್ ಮಾಡ್ಲಿ, ನಿಮ್ ವ್ಯಾಪಾರ ಇನ್ನೂ ಹೆಚ್ಚಿಲಿ, ಒಳ್ಳೆ ಹೊಸ ಹೊಸ ಹುಡುಗರು ನಿಮ್ಮ ಹತ್ರ ಬರ್ಲಿ, ಅವ್ರಿಗೆಲ್ಲ ನೀವು ಹೇಳ್ಕೊಡಿ ಇದನ್ನ, ಮೀನ್ ತಿಂದ್ರೆ ಒಳ್ಳೆ ಎಷ್ಟು ಒಳ್ಳೇದಾಗುತ್ತೆ ಅಂತ ನೀವು ಹೇಳ್ಕೊಡಿ. ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ ಸಂಸಾರ ಹೆಂಡತಿ ಮಕ್ಳಿಗೆಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ಬದುಕ ಬಂಡಿ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಬ್ಬ ವ್ಯಾಪಾರಿ ತನ್ನ ಅಂತಃಕರಣವನ್ನು ಹೇಗೆ ತೆಗೆದಿಡ್ತಾನೆ. ಅವರೆಲ್ಲ ಮಾತಿನಲ್ಲಿ ಚತುರರಲ್ಲ, ಆದರೆ ಹೃದಯದಲ್ಲಿ ಶ್ರೀಮಂತರು. ಅವ್ರ ಮೇಲೆ ಅಪಾರವಾದಂಥ ಸಾಲ ಇದೆ, ನಾಳೆಗಳ ಗ್ಯಾರಂಟಿ ಇಲ್ಲ, ಭವಿಷ್ಯದ ಭದ್ರತೆ ಇಲ್ಲ, ಇರೋ ಅಂಥ ಜಾಗದ್ದೇ ಗ್ಯಾರಂಟಿ ಇಲ್ಲ. ಆದ್ರೂ ಅವರಲ್ಲಿ ಒಂದು ನಿರಾಳತೆ ಇದೆ, ಒಂದು ಗ್ಯಾರಂಟಿ ಇದೆ, ಒಂದು ನಂಬಿಕೆ ಇದೆ, ಪ್ರಬಲವಾದಂಥ ನಂಬಿಕೆ ಇದೆ. ಇದರಿಂದ ನಾನು ನನ್ನ ಸಂಸಾರವನ್ನು ಕಟ್ತೀನಿ, ನನ್ನ ಬದುಕನ್ನು ಕಟ್ಟಬಲ್ಲೆ, ನನ್ನೆಲ್ಲ ಸಾಲಗಳನ್ನು ತೀರಿಸಿಕೊಳ್ಳಬಲ್ಲೆ, ನಾಲ್ಕು ಜನಕ್ಕೆ ಉಪಕಾರ ಮಾಡಬಲ್ಲೆ ಅನ್ನುವಂಥ ಒಂದು ವಿಶಾಲವಾದ ಹೃದಯದಿಂದ ಇವರೆಲ್ಲರೂ ತಮ್ಮ ಬದುಕನ್ನು ಪಣವಾಗಿಟ್ಟು ರಸ್ತೆ ಬದಿಯಲ್ಲಿ ನಿಂತಿದ್ದಾರೆ ರೇ. ನೋಡಿ, ಯಾವುದೇ ಭದ್ರತೆ ಇಲ್ಲ ಇಲ್ಲದೇ ಇರೋ ಮನುಷ್ಯರೇ ಪ್ರತಿಶತ ಎಂಬತ್ತೈದು ನಮ್ಮ ಭಾರತದಲ್ಲಿ ಬದುಕ್ತಾ ಇರೋ ಎಂಬತ್ತೈದು ಪ್ರತಿಶತ ಮನುಷ್ಯರಿಗೆ ಯಾವ ಭದ್ರತೆಯೂ ಇಲ್ಲ ರೀ, ಯಾವ ಯಾವ ಭದ್ರತೆಯೂ ಇಲ್ಲ. ಅಂಥವರೆಲ್ಲ ಎಷ್ಟು ನಿರಾಳತೆಯಿಂದ ಬದುಕಬೇಕಾದ್ರೆ ನಮ್ಮಂತ ನಾವು ಯಾಕಿಷ್ಟು ಚಿಂತೆಗಳಲ್ಲಿ ಮುಳುಗಿದ್ದೇವೆ ಅಲ್ವೇ? ನಾವೆಲ್ಲರೂ ಇದನ್ನ ಪ್ರಶ್ನೆ ಮಾಡ್ಕೊಳ್ಬೇಕಾದಂಥ ಒಂದು ವಿಚಾರ, ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾದಂಥ ವಿಚಾರ. ನಾವೆಲ್ಲರೂ ಅವರನ್ನು ನೋಡಿ ನಿರಾಳತೆಯನ್ನು ಅನುಭವಿಸೋದನ್ನ ಕಲಿಬೇಕು. ಒಂದೇ ಬದುಕು, ಸುಖವಾಗಿರಬೇಕು, ಸ್ವಚ್ಛಂದವಾಗಿರಬೇಕು, ಓಪನ್ ಹಾರ್ಟೆಡ್ ಆಗಿರಬೇಕು, ನಾಲ್ಕು ಜನಕ್ಕೆ ಕೈ ಎತ್ತಿ ಕೊಡಬೇಕು ಅನ್ನುವಂಥ ಒಂದು ಉದಾತ್ತ ಚಿಂತನೆಗಳನ್ನು ನಾವು ಬೀದಿಗಳಲ್ಲಿ ಕಾಣ್ತೇವೆ ಅಲ್ವೇ? ನೋಡಿದ್ರಲ್ಲ, ಎಪಿಸೋಡ್ಗಳು ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ನಿಮ್ಮ ರಿಪ್ಲೈ, ನಿಮ್ಮ ಕಾಮೆಂಟ್, ನಿಮ್ಮ ಫೀಡ್ಬ್ಯಾಕು ನಮಗೆ ಅತಿ ಮುಖ್ಯ. Free feel free to comment. ನಿಮ್ಮ ಅಭಿಪ್ರಾಯಗಳನ್ನು ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ನಾವು ಇನ್ನಷ್ಟು ಮತ್ತಷ್ಟು ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದುಕೊಡ್ತೀವಿ. ನೋಡಿದ್ರಲ್ಲ, ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ನಿಮ್ಮ ಮುಂದೆ ಸದ್ಯದಲ್ಲೇ ಬರ್ತೀನಿ. ನಮಸ್ಕಾರ.
ಬದುಕ ಬಂಡಿ.